ಮಾರಗೌಡನಹಳ್ಳಿ ಗ್ರಾಮದ ಹತ್ತಿರ ಕೆರಗೋಡು ಮುಖ್ಯ ಶಾಖಾ ನಾಲೆಗೆ 4.95 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು.
ಸರಿ ಸಾಕು, ಇನ್ನು ಫೋಟೋ ಸಿಕ್ಕಾಯ್ತು.
ಬಳಿಕ ಮಾತನಾಡಿದ ಅವರು, ಮಾರಗೌಡನಹಳ್ಳಿ ಗ್ರಾಮಕ್ಕೆ 30 ವರ್ಷಗಳಿಂದ ಅನುದಾನವಿಲ್ಲದೆ ನಾಲೆ ಅಭಿವೃದ್ಧಿ ಆಗಿರಲಿಲ್ಲ. ಇಂದು 4.95 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಖ್ಯ ಶಾಖಾ ನಾಲೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ ಎಂದರು. ಪಂಚಲಿಂಗೇಶ್ವರ ದೇವಸ್ಥಾನದ ಕೆರೆ ಅಭಿವೃದ್ಧಿಗೆ 4 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೇನೆ. ಮಾರಗೌಡನಹಳ್ಳಿ, ಕೆರಗೋಡು ಜೋಡಿ ಹೊಡಗಟ್ಟ ಈ ಮೂರು ಪಂಚಾಯಿತಿಯ ಉಳಿದ ನಾಲೆಗಳಿಗೆ ಈಗಾಗಲೇ 30 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದ್ದೇನೆ ಎಂದು ಹೇಳಿದ ಅವರು, ಶೀಘ್ರದಲ್ಲೇ ಕಾಮಗಾರಿಗೆ ಭೂಮಿ ಪೂಜೆ ಮಾಡುವುದಾಗಿ ತಿಳಿಸಿದರು.
ಮಾರ್ಗೋಡ್ನಹಳ್ಳಿ ಚಾನಲ್ ಅನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾನು ಗೆದ್ದ ತಕ್ಷಣ ರೈತರು ಗದ್ದೆಗಳಿಗೆ ನೀರು ಹೋಗಲ್ಲ, ಅದು ಬಹಳ ವರ್ಷಗಳಾಗಿದೆ. ಎಷ್ಟು ವರ್ಷ ಆಗಿತ್ತಣ್ಣ?
ಸುಮಾರು 25.
20ರಿಂದ 30 ವರ್ಷದ ಮುಂಚೆಯಿಂದ 1 ರೂಪಾಯಿ ಈ ಕಡೆಗೆ ದುಡ್ಡು ಬಂದಿಲ್ಲ. ಏನಾದ್ರೂ ಬಂದಿದ್ರೆ ನಾಲೆ ಅಭಿವೃದ್ಧಿ ಆಗಿರ್ಬೋದು, ಬಟ್ ನಾಲಾನ ಒಂದೇ ಸರಿ 5 ಕೋಟಿ ಎಲ್ಲ ಹಾಕಿ ಒಂದು ಊರುಗಳಲ್ಲಿ ಅಭಿವೃದ್ಧಿ ಮಾಡುವಂಥದ್ದು ಬ್ರಿಟಿಷ್ ಕಾಲದಲ್ಲಿ ಆದಂತ ನಾಲೆ ಆದ್ಮೇಲೆ, ನಾಲ್ವಡಿ ಕೃಷ್ಣರಾಜರ ಒಡೆಯರ್ ಕಾಲದಲ್ಲಿ ಆದಾದ್ಮೇಲೆ ಯಾವತ್ತೂ ಅಭಿವೃದ್ಧಿ ಆಗಿಲ್ಲ. ನಮ್ಮ ಸರ್ಕಾರ 100 ಕೋಟಿ ರೂಪಾಯಿಯನ್ನ ಇದಕ್ಕೋಸ್ಕರ ಬಿಡುಗಡೆ ಮಾಡಿದೆ. ಅದರಲ್ಲಿ 5 ಕೋಟಿ ರೂಪಾಯಿನ ನಿಮ್ಮೂರಿಗೆ ಹಾಕಿದ್ದೀನಿ. ಆಮೇಲೆ ಪಂಚಲಿಂಗೇಶ್ವರ ದೇವಸ್ಥಾನದ ಕೆರೆ ಅಭಿವೃದ್ಧಿಗೆ 4 ಕೋಟಿ ಹಾಕಿದ್ದೀನಿ. ಅದಕ್ಕೂ ಬರೋವರ ಬಂದು ಭೂಮಿ ಪೂಜೆ ಮಾಡ್ತೀನಿ. ಅದು ಟೆಂಡರ್ ಮುಗಿದಿದೆ. ಇದ್ರ ಜೊತೆಗೆ ಈ ಸುತ್ತ ಮಾರ್ಗೋಡ್ನಹಳ್ಳಿ, ಕೆರಗೋಡು ಮತ್ತೆ ಎಸ್ ಅಂತ ಒಡಗಟ್ಟ, ಜೋಡಿ ಒಡಗಟ್ಟ, ಈ ಮೂರು ಪಂಚಾಯಿತಿಯ ಉಳಿದ ಎಲ್ಲಾ ನಾಲೆಗೂ ಅಭಿವೃದ್ಧಿಗೆ 30 ಕೋಟಿ ರೂಪಾಯಿನ ಈಗ ಆಲ್ರೆಡಿ ನಾನು ರಿಲೀಸ್ ಮಾಡಿದ್ದೀನಿ. ನಮ್ಮ ಸರ್ಕಾರ 120 ಕೋಟಿ ರೂಪಾಯಿ ನನಗೆ ಕೊಟ್ಟಿದೆ. ಅದರಲ್ಲಿ 30 ಕೋಟಿ ರೂಪಾಯಿನ ಈಗ ಆಲ್ರೆಡಿ ರಿಲೀಸ್ ಮಾಡಿದ್ದೀನಿ. ಅದು ಟೆಂಡರ್ ಆದ್ರೆ ನಿಮ್ದು ಇವಾಗ ಏನು 5 ಕೋಟಿ ಕೆಲಸ ಆಗುತ್ತೆ. ಇನ್ನು ಮಿಕ್ಕಿದ್ದು ಏನ್ ಬಿಟ್ಟಿದೀವಿ ಅದಷ್ಟು ನಾಲೆಗಳನ್ನ ಆಧುನೀಕರಣ ಮಾಡ್ಕೊಡ್ತೀವಿ ರೈತರಿಗೆ. ನಿಮ್ಮ ಜೀವಿತಾವಧಿಯಲ್ಲಿ ಇನ್ನು 50 ವರ್ಷ ನಿಮ್ಗೆ ಎಲ್ಲೂ ನೀರು ನಿಲ್ದಂಗೆ, ನಿಮ್ ಗದ್ದೆಗಳಿಗೆ ನೀರು ಬರೋಂಥ ಕಾಲದಲ್ಲಿ ನೀವು ನನ್ನನ್ನು ಗೆಲ್ಸಿದಕ್ಕೆ ನಿಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸುದರ್ಶನ್, ವಸಂತರಾಜ್, ಉಮೇಶ್, ಶಿವಾನಂದ್, ಹರ್ಷಿತ್, ಶ್ರೀಕಾಂತ್ ಸೇರಿದಂತೆ ಗ್ರಾಮದ ಮುಖಂಡರುಗಳು ಹಾಜರಿದ್ದರು.